ಕೆಲವು ಸಂಬಂಧಗಳು ಬಿಡಲು ಸಾಧ್ಯವಿಲ್ಲ. ಜೊತೆಯಾಗಿ ಸಾಗಲು ಮನಸ್ಸುಗಳು ಮಾತ್ರ ಪ್ರಯತ್ನಿಸುತ್ತವೆ. ನಾವು ಯಾರಿಂದಲೂ ಅವರ ಪ್ರೀತಿ ಮತ್ತು ಸಮಯವನ್ನು ಬಲವಂತವಾಗಿ ಕೇಳಬಾರದು. ಏಕೆಂದರೆ ನಮ್ಮ ಮೇಲೆ ನಿಜವಾದ ಪ್ರೀತಿ ಇರುವವರು ಕೇಳದೆನೇ ಅವರ ಸಮಯವನ್ನು, ಗಮನವನ್ನು ನಮಗಾಗಿ ಕೊಡುತ್ತಾರೆ. ಪ್ರೀತಿ ಎಂದರೆ ಒತ್ತಾಯವಲ್ಲ, ಅದು ಸ್ವಯಂ ಸ್ಫೂರ್ತಿ. ಮಾವಿನ ಹಣ್ಣಿನಂತೆ ನಮ್ಮ ಹೆಣ್ಣು ಮಕ್ಕಳ ಜೀವನವು. ಬೇಗ ಕಿತ್ತರೆ ಹುಳಿ, ಸಮಯಕ್ಕೆ ಪಕ್ವವಾದರೆ ಸಿಹಿ. ಹೆಣ್ಣಿನ ಮನಸ್ಸು ಹೊರಗೆ ತೋರಿಸೋದಿಲ್ಲ, ಆದರೆ ಒಳಗೆ ತುಂಬಾ ಅನುಭವಿಸುತ್ತದೆ. ಅವಳ ಸಹನೆ ಮುಗಿಯುವ ತನಕ ಅವಳು ಶಾಂತವಾಗಿರುತ್ತಾಳೆ. ಒಮ್ಮೆ ಅವಳು ಯಾರಿಂದ ದೂರವಾಗಲು ಆರಂಭಿಸಿದರೆ ಅದು ಅಚಾನಕಲ್ಲ, ಅದು ಹಲವಾರು ಮೌನ ದಿನಗಳ ಫಲ. ಆ ಸಮಯದಲ್ಲಿ ಆ ವ್ಯಕ್ತಿಗೆ ಅವಳ ಮೌಲ್ಯ ತಿಳಿಯುತ್ತದೆ. ಆದರೆ ಬಹುಸಾರಿ ತಡವಾಗಿರುತ್ತದೆ. ಯಾಕೆಂದರೆ ಮಾತಾಡುವವಳು ಇನ್ನೂ ಪ್ರೀತಿಸುತ್ತಾಳೆ, ಮೌನವಾಗುವವಳು ನಿಧಾನವಾಗಿ ಕೈಬಿಡುತ್ತಾಳೆ. ಪ್ರೀತಿ ಕೇಳುವಷ್ಟು ಚಿಕ್ಕದಾಗಬೇಡಿ, ಪ್ರೀತಿ ಕೊಡದಷ್ಟು ದೊಡ್ಡ ತಪ್ಪು ಮಾಡಬೇಡಿ. ಬಿಡಲೂ ಆಗಲ್ಲ, ಜೊತೆ ಇರಲೂ ಆಗುವುದಿಲ್ಲ. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಒಟ್ಟಿಗೆ ಬದುಕುವುದು ಮಾತ್ರ ಅಲ್ಲ, ಒಬ್ಬರ ಮನಸ್ಸನ್ನು ಮತ್ತೊಬ್ಬರು ಅರ್ಥ ಮಾಡಿಕೊಳ್ಳೋದು. ಮಾತಿಲ್ಲದೆ ಪ್ರೀತಿ ಉಳಿಯುವುದಿಲ್ಲ. ಮಾತಾಡದ ಸಂಬಂಧದಲ್ಲಿ ದೂರ ಮೌನವಾಗಿ ಹುಟ್ಟುತ್ತದೆ. ಹೆಂಡತಿ ಗಂಡನ ಜೊತೆ ಮಾತಾಡ್ಬೇಕು ಅಂದ್ರೆ ಅವಳಿಗೆ ಜಗಳ ಬೇಕು ಅನ್ನೋದಿಲ್ಲ, ಅವಳಿಗೆ ಗಮನ ಬೇಕು. ಗಂಡ ಕೆಲಸದಲ್ಲಿ ಬ್ಯುಸಿಯಾಗಿರಬಹುದು, ಆದರೆ ದಿನದ ಕೆಲವು ನಿಮಿಷಗಳು ಹೆಂಡತಿಯ ಮನಸ್ಸಿಗೆ ಕೊಡುವುದು ಅವನ ಜವಾಬ್ದಾರಿ. ಮಾತು ಎಂದರೆ ಪ್ರಶ್ನೆ ಕೇಳುವುದು ಮಾತ್ರ ಅಲ್ಲ, ಕೇಳುವುದು, ಅರ್ಥ ಮಾಡಿಕೊಳ್ಳುವುದು ಮತ್ತು ಪ್ರತಿಕ್ರಿಯಿಸುವುದು. ಹೆಂಡತಿ ತನ್ನ ನೋವನ್ನು ಹೇಳದಿದ್ದರೆ ಅವಳು ಸುಖದಲ್ಲಿದ್ದಾಳೆ ಅನ್ನೋದಕ್ಕೆ ಅರ್ಥವಲ್ಲ. ಅವಳು ಹೇಳುವುದನ್ನೇ ನಿಲ್ಲಿಸಿದರೆ ಸಂಬಂಧ ಅಪಾಯದಲ್ಲಿದೆ ಅನ್ನೋದಕ್ಕೆ ಸೂಚನೆ. ಗಂಡನ ಮೌನ ಹೆಂಡತಿಯನ್ನು ಒಂಟಿಯಾಗಿಸುತ್ತದೆ. ಹೆಂಡತಿಯ ಮೌನ ಗಂಡನಿಗೆ ತಡವಾಗಿ ಬುದ್ಧಿ ಕಲಿಸುತ್ತದೆ. ಮಾತಾಡಿದರೆ ಸಮಸ್ಯೆ ಚಿಕ್ಕದಾಗುತ್ತದೆ, ಮಾತಾಡದಿದ್ದರೆ ಅದೇ ಸಮಸ್ಯೆ ದೊಡ್ಡದಾಗುತ್ತದೆ. ಮೊಬೈಲ್, ಕೆಲಸ, ಹೊರಗಿನ ಜಗತ್ತು ಎಲ್ಲವೂ ಕ್ಷಣಿಕ. ಆದರೆ ಮನೆಯೊಳಗಿನ ಸಂಬಂಧ ಜೀವನಪೂರ್ತಿ. ಹೆಂಡತಿಯ ಜೊತೆ ಮಾತಾಡೋದು ಸಮಯದ ನಷ್ಟ ಅಲ್ಲ. ಒಬ್ಬ ಗಂಡ ದಿನಕ್ಕೆ ಕನಿಷ್ಠ ಕೆಲವು ನಿಮಿಷಗಳು ಹೆಂಡತಿಯ ಮಾತು ಕೇಳಬೇಕು. ಆ ಕೆಲವು ನಿಮಿಷಗಳು ಮನೆ ಉಳಿಸುತ್ತವೆ. ಹೆಂಡತಿ ಕೇಳುವುದು ಪ್ರೀತಿ, ಗಂಡ ಕೊಡಬೇಕಾದದ್ದು ಸಮಯ. ಪ್ರೀತಿ ಮಾತಿನಿಂದಲೇ ಬದುಕುತ್ತದೆ, ಮೌನದಿಂದ ಅದು ನಿಧಾನವಾಗಿ ಸತ್ತಿಹೋಗುತ್ತದೆ. ಸೌಮ್ಯ ಮದುವೆಯಾಗಿ ಆ ಮನೆಗೆ ಕಾಲಿಟ್ಟಳು. ಅವಳ ಕಣ್ಣಲ್ಲಿ ಭಯಕ್ಕಿಂತ ಹೆಚ್ಚು ನಂಬಿಕೆಯಿತ್ತು. ಈ ಮನೆ ನನ್ನದು, ಈ ವ್ಯಕ್ತಿ ನನ್ನವನು, ಈ ಜೀವನ ನನ್ನದೇ. ಅನಂತ್ ಗಂಡನಾಗಿ ಅವನು ಹೊಸ ಜಗತ್ತೇ. ಅವನ ಮಾತುಗಳು ಕಡಿಮೆ, ಆದರೆ ಮೊದಲ ದಿನಗಳಲ್ಲಿ ಅವನ ನೋಟದಲ್ಲೇ ಭರವಸೆಯಿತ್ತು. ಆರಂಭದ ದಿನಗಳು ಮೃದುವಾಗಿದ್ದವು. ಬೆಳಗಿನ ಚಹದಲ್ಲಿ ಮಾತುಗಳು ಬೆರೆತಿದ್ದವು.